ಅದು ರಾತ್ರಿಯ ಸಮಯ. ಸುತ್ತಲೂ ದಟ್ಟವಾದ ಕತ್ತಲೆ ಆವರಿಸಿತ್ತು. ಮೋಹನ್ ಇಂದು ಆಫೀಸ್ನಿಂದ ಬೇಗನೆ ರಜೆ ಪಡೆದು ತನ್ನ ಹೆಂಡತಿಯನ್ನು ಕರೆತರಲು ಮಾವನ ಮನೆಗೆ ಹೋಗುತ್ತಿದ್ದನು. ಇಡೀ ದಿನದ ಆಯಾಸ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಆದರೆ ಮನಸ್ಸಿನಲ್ಲಿ ಒಂದು ರೀತಿಯ ಉತ್ಸಾಹವಿತ್ತು. ಸಮಯ ಸುಮಾರು ರಾತ್ರಿ ಎಂಟು ಗಂಟೆಯಾಗಿತ್ತು. ರೈಲು ತನ್ನ ವೇಗದಿಂದ ಕತ್ತಲೆಯನ್ನು ಸೀಳುತ್ತಾ ಮುಂದೆ ಸಾಗುತ್ತಿತ್ತು. ಅಷ್ಟಷ್ಟೇ, ಇಂದು ಮಹಿಳೆಯರ ದಿನತಿತ್ತು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಒಂದು ಸಣ್ಣ ನಿಲ್ದಾಣದಲ್ಲಿ ಬಂದು ನಿಂತಿತ್ತು. ಆ ಸ್ಟೇಷನ್ ಎಷ್ಟೊಂದು ನಿರ್ಜನವಾಗಿತ್ತೆಂದರೆ ಅಲ್ಲಿ ಕಳೆದ ಕೆಲವು ಗಂಟೆಗಳಿಂದ ಯಾರೂ ಬಂದೇ ಇಲ್ಲವೇನೋ ಎಂಬಂತಿತ್ತು. ಪ್ಲಾಟ್ಫಾರ್ಮ್ನಲ್ಲಿ ಕೇವಲ ಒಂದೆರಡು ಹಳದಿ ಬಣ್ಣದ ಲೈಟುಗಳು ಮಿನುಗುತ್ತಿದ್ದವು. ಸುತ್ತಲೂ ಭಯಾನಕವಾದ ಮೌನ ಆವರಿಸಿತ್ತು. ಮೋಹನ್ ಸ್ವಲ್ಪ ಸಮಯದವರೆಗೆ ಪ್ಲಾಟ್ಫಾರ್ಮ್ನ ಆ ಶೂನ್ಯತೆಯನ್ನು ನೋಡುತ್ತಾ ನಿಂತಿದ್ದನು. ಅಷ್ಟರಲ್ಲಿ ಅವನಿಗೆ ದೂರದಿಂದ ಯಾರೋ ನಡೆದು ಬರುತ್ತಿರುವ ಹೆಜ್ಜೆಗಳ ಸದ್ದು ಕೇಳಿಸಿತು. ಅವನು ತಿರುಗಿ ನೋಡಿದಾಗ ಬಾಗಿದ ಸೊಂಟದ ಒಬ್ಬ ಮುದಿ ವ್ಯಕ್ತಿ ಕೈಯಲ್ಲಿ ಹಳೆಯ ಲಾಟೀನು ಹಿಡಿದು ಸ್ಟೇಷನ್ನ ಒಂದು ಕಡೆಯಿಂದ ಬರುತ್ತಿರುವುದು ಕಂಡಿತು.
ಈ ನಿರ್ಜನ ರಾತ್ರಿಯಲ್ಲಿ ಅವರೂ ಸಹ ಯಾರೊಂದಿಗಾದರೂ ಮಾತನಾಡಿ ತಿಂಗಳುಗಳೇ ಕಳೆದಿರಬೇಕು ಅನಿಸುತ್ತಿತ್ತು. ಮೋಹನ್ ತಕ್ಷಣ ಮುಂದೆ ಹೋಗಿ ಅವರನ್ನು ತಡೆದನು. ಕಾಕ, ಈಗ ಆಟೋ ಅಥವಾ ಟ್ಯಾಕ್ಸಿ ಸಿಗುತ್ತದೆಯೇ? ಸ್ವಲ್ಪ ತುರ್ತು ಕೆಲಸವಿದೆ. ಮುದಿ ಮನುಷ್ಯ ನಿಂತರು. ಲಾಟೀನನ್ನು ಸ್ವಲ್ಪ ಮೇಲೆತ್ತಿ ಮೋಹನನ ಮುಖವನ್ನು ಗಮನವಿಟ್ಟು ನೋಡಿದರು. ಮಗನೇ, ಇದೊಂದು ಹಳ್ಳಿಯ ಪ್ರದೇಶ. ಇಲ್ಲಿ ಜನ ಸಂಜೆಯಾಗುತ್ತಿದ್ದಂತೆ ತಮ್ಮ ತಮ್ಮ ಮನೆಗಳಿಗೆ ಹೋಗಿಬಿಡುತ್ತಾರೆ. ರಾತ್ರಿಯ ನಂತರ ಯಾರೂ ಹೊರಬರಲು ಇಷ್ಟಪಡುವುದಿಲ್ಲ. ಈ ಸಮಯದಲ್ಲಿ ಯಾವುದೇ ರೀತಿಯ ಟ್ಯಾಕ್ಸಿ ಅಥವಾ ಆಟೋ ಸಿಗುವುದು ತುಂಬ ಕಷ್ಟ. ಅಂದಹಾಗೆ ನಿನಗೆ ಎಲ್ಲಿಗೆ ಹೋಗಬೇಕಿತ್ತು ಮಗನೇ? ಅವರ ಧ್ವನಿ ಮಂದವಾಗಿತ್ತು, ಆದರೆ ಅವರ ಲಹರಿಯಲ್ಲಿ ಒಂದು ವಿಚಿತ್ರವಾದ ಗಾಂಭೀರ್ಯ ಅಡಗಿತ್ತು. ಅವರು ಆ ದಾರಿಯ ಬಗ್ಗೆ ಅಥವಾ ಆ ಸ್ಟೇಷನ್ ಬಗ್ಗೆ ಏನೋ ತಿಳಿದಿರುವಂತಿದ್ದರು. ಕಾಕ, ನಾನು ಮದನಪುರ ಗ್ರಾಮಕ್ಕೆ ಹೋಗಬೇಕೆಂದುಕೊಂಡಿದ್ದೇನೆ. ಇಷ್ಟನ್ನ ಹೇಳುತ್ತಿದ್ದಂತೆಯೇ ಕಾಕಾನ ಮುಖದ ಬಣ್ಣ ಸ್ವಲ್ಪ ಬದಲಾಯಿತು.
ಅವರ ಕಣ್ಣುಗಳಲ್ಲಿ ಒಂದು ಕ್ಷಣ ವಿಚಿತ್ರವಾದ ಆತಂಕ ಮಿಂಚಿತು. ಮೋಹನ್ ಅಂತಹ ಯಾವುದೋ ಹೆಸರನ್ನು ಹೇಳಿದಂತಾಗಿತ್ತು. ಅದನ್ನು ಕೇಳಿದ ತಕ್ಷಣವೇ ಜನರು ಅಸಹಜರಾಗುತ್ತಿದ್ದರು. ಯಾರಾದರೂ ಕೇಳಿಸಿಕೊಳ್ಳುತ್ತಿದ್ದಾರೆಯೇ ಎಂದು ಕಾಕ ತಕ್ಷಣ ಇತ್ತ ಇತ್ತ ಕಣ್ಣು ಹಾಯಿಸಿದರು. ಮದನಪುರ? ಮಗನೇ, ಆ ದಾರಿಯಲ್ಲಿ ಜನರು ಹಗಲಿನಲ್ಲೂ ಹೋಗುವುದು ಕಡಿಮೆ. ಅಂಥದ್ರಲ್ಲಿ ನೀನು ಈ ದಟ್ಟ ಕತ್ತಲೆಯಲ್ಲಿ ಅಲ್ಲಿಗೆ ಹೋಗಲು ಬಯಸುತ್ತೀಯಾ? ಅಲ್ಲಿ ಏನಾದರೂ ತುಂಬ ತುರ್ತು ಕೆಲಸವಿದೆಯೇ? ಹೌದು ಕಾಕ, ನನ್ನ ಅತ್ತೆ ಮನೆಗೆ ಹೋಗುತ್ತಿದ್ದೇನೆ. ಸರಿ ಮಗನೇ, ನಿನ್ನ ಬಗ್ಗೆ ಜಾಗರೂಕತೆಯಿಂದ ಇರು ಎಂದು ಹೇಳಿ ಕಾಕ ಅಲ್ಲಿಂದ ಹೊರಟು ಹೋದರು. ಮೋಹನ್ ಕೂಡ ಸ್ಟೇಷನ್ನಿಂದ ಹೊರಬಂದು ಮದನಪುರದ ಕಡೆಗೆ ನಡೆಯಲಾರಂಭಿಸಿದನು. ದೂರದಲ್ಲಿ ಒಂದು ಕಲ್ಲಿನ ಮೇಲೆ ಮಸುಕಾದ ಅಕ್ಷರಗಳು ಹೊಳೆಯುತ್ತಿರುವುದನ್ನು ಕಂಡನು. ಮದನಪುರ, ಮೂರು ಕಿಲೋಮೀಟರ್. ಮೋಹನ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟನು ಮತ್ತು ಹಿಂದೆ ತಿರುಗಿ ನೋಡದೆ ಅದೇ ದಿಕ್ಕಿನಲ್ಲಿ ದಿಕ್ಕಿನಲ್ಲಿ ನಡೆಯಲಾರಂಭಿಸಿದನು.
ಮೋಹನ್ ಮುಂದೆ ಸಾಗುತ್ತಿದ್ದಂತೆ ಕತ್ತಲು ಇನ್ನೂ ಗಾಢವಾಗುತ್ತಾ ಹೋಯಿತು. ಇದ್ದಕ್ಕಿದ್ದಂತೆ ಹಿಂದಿನಿಂದ ಒಂದು ಸಣ್ಣದಾದ ನಡುಗುತ್ತಿರುವ ಧ್ವನಿ ಕೇಳಿಸಿತು. ಇಲ್ಲಿಂದ ಹೊರಟು ಹೋಗು. ಮೋಹನನ ಹೃದಯ ಜೋರಾಗಿ ಬಡಿದುಕೊಳ್ಳಲಾರಂಭಿಸಿತು. ಅವನು ತಕ್ಷಣವೇ ನಿಂತು ಹೋದನು. ಮತ್ತು ಅವನು ನಡುಗ್ತಾ ಹಿಂದೆ ತಿರುಗಿದನು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಕೇವಲ ಕತ್ತಲೆ, ಗಾಳಿಯ ಸದ್ದು ಮತ್ತು ಒಣಗಿದ ಎಲೆಗಳ ಸಣ್ಣ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಅವನು ಬಾಯಾರಿಕೆಯಿಂದ ಒಣಗಿದ್ದ ಗಂಟಲನ್ನು ನುಂಗಿ ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡನು ಮತ್ತು ಅದು ತನ್ನ ಭ್ರಮೆ ಇರಬಹುದು ಎಂದುಕೊಂಡನು. ನಂತರ ಅವನು ವೇಗವಾಗಿ ಮುಂದೆ ನಡೆಯಲು ಪ್ರಾರಂಭಿಸಿದನು. ಸುಮಾರು ಐವತ್ತು ಅರವತ್ತು ಹೆಜ್ಜೆ ಮುಂದೆ ಹೊತ್ತು ಹೆಜ್ಜೆ ಮುಂದೆ ಹೋದ ನಂತರ ರಸ್ತೆಯ ಮಧ್ಯದಲ್ಲಿ ಏನೋ ಬಿದ್ದಿರುವುದು ಕಂಡಿತು. ಮೋಹನ್ ನಿಧಾನವಾಗಿ ಹತ್ತಿರ ಹೋದನು ಮತ್ತು ಅವನ ಕಣ್ಣುಗಳು ಅದರ ಮೇಲೆ ಬೀಳುತ್ತಿದ್ದಂತೆ ಅವನ ಇಡೀ ಶರೀರ ನಡುಗಿತು. ರಸ್ತೆಯ ಮೇಲೆ ಒಬ್ಬ ಮಹಿಳೆ ಬಿದ್ದಿದ್ದಳು. ಅವಳ ಇಡೀ ದೇಹ ರಕ್ತದಿಂದ ಆವೃತವಾಗಿತ್ತು. ಅವಳ ಉಸಿರಾಟ ಜೋರಾಗಿ ನಡೆಯುತ್ತಿತ್ತು. ಇದ್ದಕ್ಕಿದ್ದಂತೆ ಆ ಮಹಿಳೆ ತಲೆ ಎತ್ತಿ ಮೋಹನ್ ಕಡೆಗೆ ದೃಷ್ಟಿ ನೆಟ್ಟು ಕ್ಷೀಣವಾದ ಮತ್ತು ತುಂಡಾದ ದನಿಯಲ್ಲಿ ಹೇಳಿದಳು, ಕಾಪಾಡಿ, ಕಾಪಾಡಿ, ದಯವಿಟ್ಟು ನನ್ನನ್ನು ಕಾಪಾಡಿ. ಮೋಹನ್ ಕಿವಿಯಲ್ಲಿ ತಕ್ಷಣ ಆ ಮುದುಕ ಹೇಳಿದ ಮಾತುಗಳು ಮೊಳಗಿದವು. ಮೋಹನ್ ಉಸಿರು ಕಟ್ಟಿದಂತಾಯಿತು. ಅವನು ಗಾಬರಿಯಿಂದ ಅತ್ತಿತ್ತ ನೋಡಿದನು. ನಂತರ ಮನಸ್ಸಿನಲ್ಲಿ ಯೋಚಿಸಿದನು, ನನಗೆ ಈಕೆ ಯಾರೆಂದೇ ತಿಳಿಯದು. ಇವಳು ಯಾರು ಎಂದು ದೇವರಿಗೇ ಗೊತ್ತು. ಎಲ್ಲಿಯಾದರೂ ಪೊಲೀಸ್ ಕಿರಿಕಿರಿಗೆ ಸಿಲುಕಿಕೊಳ್ಳಬಾರದು. ಅವನು ನಡುಗುವ ದನಿಯಲ್ಲಿ ಹೇಳಿ, ಕ್ಷಮಿಸು ಎನ್ನುತ್ತಾ ಮೋಹನ್ ವೇಗವಾಗಿ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದ. ಹಿಂದಿನಿಂದ ಆ ಹೆಂಗಸಿನ ನೋವಿನ ಕಿರುಚಾಟ ಇನ್ನೂ ಕೇಳಿಸುತ್ತಲೇ ಇತ್ತು. ನಿಲ್ಲು, ನನ್ನನ್ನು ಬಿಟ್ಟು ಹೋಗಬೇಡ. ಮೋಹನ್ ತನ್ನ ಪೂರ್ಣ ಶಕ್ತಿಯನ್ನು ಹಾಕಿ ಓಡುತ್ತಿದ್ದ. ಅವನ ಕಾಲುಗಳು ತತ್ತರಿಸುತ್ತಿದ್ದವು, ಉಸಿರಾಟ ಜೋರಾಗಿತ್ತು. ಸುಮಾರು ಒಂದು ಕಿಲೋಮೀಟರ್ ಓಡಿದ ನಂತರ ಅವನು ಸ್ವಲ್ಪ ನಿಧಾನವಾಗಿ ಮುಂದೆ ನೋಡಲು ನಿಂತನು. ಆಗ ಅವನ ರಕ್ತವೇ ಹೆಪ್ಪುಗಟ್ಟಿದಂತಾಯಿತು. ರಸ್ತೆಯ ಬದಿಯಲ್ಲೇ ಅದೇ ಹೆಂಗಸು ನಿಂತಿದ್ದಳು. ಹೌದು, ಅದೇ ಹೆಂಗಸು. ಕೆಲವೇ ನಿಮಿಷಗಳ ಹಿಂದೆ ರಸ್ತೆಯ ಮೇಲೆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದವಳು. ಮೋಹನ್ ಕಾಲ ಕೆಳಗಿನ ಭೂಮಿ ಜಾರಿದಂತಾಯಿತು. ಅವನ ತುಟಿಗಳು ಒಣಗಿ ಹೋದವು. ಗಂಟಲು ಪೂರ್ತಿ ಜಾಮ್ ಆಯಿತು. ಅವನ ಕಣ್ಣುಗಳು ಭಯದಿಂದ ಅರಳಿದವು. ಇದು ಇದು ಹೇಗೆ ಸಾಧ್ಯ? ಅವಳು ಹಿಂದೆಯೇ ಬಿದ್ದಿದ್ದಳು, ಇಷ್ಟು ಬೇಗ ಇಲ್ಲಿಗೆ ಈ ಸ್ಥಿತಿಯಲ್ಲಿ ಹೇಗೆ ಬಂದಳು? ಸುತ್ತಲಿನ ಮೌನ ಇನ್ನು ಗಾಢವಾಯಿತು. ಕಾಡೇ ತನ್ನ ಉಸಿರು ಬಿಗಿಹಿಡಿದು ಅವನನ್ನು ನೋಡುತ್ತಿರುವಂತಿದೆ. ನೀನು ನನ್ನನ್ನು ಯಾಕೆ ಉಳಿಸಲಿಲ್ಲ? ಈಗ ನೀನು ಉಳಿಯುವುದಿಲ್ಲ, ನಿನ್ನನ್ನು ಕೊಲ್ಲಲೇಬೇಕು. ಅದೇ ಕ್ಷಣದಲ್ಲಿ ದೂರದ ಬೆಟ್ಟದ ಕಡೆಯಿಂದ ಹಠಾತ್ತಾಗಿ ದೇವಸ್ಥಾನದ ಗಂಟೆಯ ಶಬ್ದ ಕೇಳಿಸ್ತು. ಆ ಶಬ್ದ ಮೋಹನನ ಕಿವಿಗೆ ಬಿದ್ದ ತಕ್ಷಣವೇ ಅವನ ಎದುರು ನಿಂತಿದ್ದ ಆ ಹೆಂಗಸು ಇದ್ದಕ್ಕಿದ್ದಂತೆ ಮಾಯವಾದಳು. ಹೆಜ್ಜೆಯ ಸದ್ದಿಲ್ಲ, ಗಾಳಿಯ ಸುಳಿವಿಲ್ಲ, ಯಾವುದೇ ಚಲನೆಯೂ ಇಲ್ಲ.
ಮೋಹನನ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು. ಅವನ ಕಾಲುಗಳು ತನ್ನಿಂದ ತಾನೇ ಹಿಂದಕ್ಕೆ ಸರಿಯತೊಡಗಿದವು. ಅವನ ಮನಸ್ಸಿನಲ್ಲಿ ಒಂದೇ ಮಾತು ಮೊಳಗುತ್ತಿತ್ತು: ಇವಳು ಮನುಷ್ಯಳಲ್ಲ, ಇದು ಬೇರೇನೋ ಆಗಿದೆ, ಯಾವುದೋ ಕೆಟ್ಟ ಶಕ್ತಿ. ಅವನು ಹೇಗೋ ಧೈರ್ಯವನ್ನು ಒಟ್ಟುಗೂಡಿಸಿ ನಡುಗುವ ಪಾದಗಳೊಂದಿಗೆ ಗ್ರಾಮದ ಕಡೆಗೆ ಓಡಲಾರಂಭಿಸಿದನು. ಸುಮಾರು ಅರ್ಧ ಗಂಟೆಯ ನಂತರ ಅವನು ಮದನಪುರ ಹತ್ತಿರದ ತನ್ನ ಮಾವನ ಮನೆಗೆ ಹೇಗೆ ತಲುಪಿದನೆಂದು ಅವನಿಗೆ ನೆನಪಿರಲಿಲ್ಲ. ಅವನ ಉಸಿರು ಏದುಸಿರಾಗುತ್ತಿತ್ತಾಗುತ್ತಿತ್ತು. ಬಟ್ಟೆಗಳು ಧೂಳಿನಿಂದ ತುಂಬಿದ್ದವು ಮತ್ತು ಮುಖ ಸಂಪೂರ್ಣವಾಗಿ ಬಿಳಚಿಕೊಂಡಿತ್ತು.